ಶ್ರೀ Guru Charithre, ವಿಧವೆ ಸ್ತ್ರೀಯರ ಧರ್ಮ. ಶ್ರೀ ಗುರುಭ್ಯೋ ನಮಃ. ಅಧ್ಯಾಯ 32. ಸಿದ್ಧಪುರುಷರು ದತ್ತಪತ್ನಿಯಾದ ಸಾವಿತ್ರಿಗೆ ಬೃಹಸ್ಪತ್ಯಾಚಾರ್ಯರಿಂದ ಹೇಳಲ್ಪಟ್ಟ ವಿಧವಾ ಧರ್ಮವನ್ನು ನಿರೂಪಿಸಿದರು. ಪತಿಯು ಮೃತನಾದರೆ ಆತನ ಪತ್ನಿಯು ಕೆಲವು ನಿಯಮಗಳನ್ನು ಆಚರಿಸಬೇಕಾಗುತ್ತದೆ. ಪ್ರತಿನಿತ್ಯವೂ ಪ್ರಾತಃಸ್ನಾನ, ಒಂದು ಹೊತ್ತಿನ ಊಟ, ಒಂದೇ ಧಾನ್ಯದ ಆಹಾರಗಳನ್ನು ಸೇವಿಸಬೇಕು. ಒಂದೇ ಧಾನ್ಯವೆಂದರೆ ಏಕದಳ ಧಾನ್ಯವೆಂದಾಗುವುದು. ದೇಹದಂಡನೆಗಾಗಿ ಏಕಾದಶಿ, ಕೃಚ್ಛ್ರ, ಚಂದ್ರಯಾನ ಮುಂತಾದ ಕಠಿಣ ವ್ರತಗಳನ್ನು ಆಚರಿಸಬೇಕು. ಅಶಕ್ತರು ವೃದ್ಧರಾಗಿದ್ದರೆ ಮಾತ್ರ ಹಾಲು ಹಣ್ಣುಗಳನ್ನು ಸೇವಿಸಬಹುದು. ತಾಂಬೂಲ ಸೇವನೆ, ಸುಗಂಧ ದ್ರವ್ಯಗಳು, ಅಭ್ಯಂಜನ ಹಾಗೂ ಹೂ ಮುಡಿಯುವುದನ್ನು ವಿಧವೆಯು ವರ್ಜಿಸಬೇಕು. ಪತಿ ನಿತ್ಯವೂ ಗುರುಮಂತ್ರ ಜಪ ಹಾಗೂ ಅರ್ಚನೆಗಳಲ್ಲಿ ನಿರತಳಾಗಿರಬೇಕು. ಸ್ನಾನ ನಿಯಮ: ವೈಶಾಖ, ಕಾರ್ತಿಕ, ಮಾಘ ಮಾಸಗಳಲ್ಲಿ ನದಿ ಕೊಳಗಳಲ್ಲಿ ತಪ್ಪದೇ ಸ್ನಾನ ಮಾಡಬೇಕು. ಸ್ನಾನಾನಂತರ ವೈಶಾಖ ಮಾಸದಲ್ಲಿ ಜಲಕುಂಭದಾನ, ಕಾರ್ತಿಕ ಮಾಸದಲ್ಲಿ ದೀಪದಾನ, ಮಾಘ ಮಾಸದಲ್ಲಿ ತಿಲ ದಾನಗಳನ್ನು ಕೊಡಬೇಕು. ಗ್ರಹಣ ಹಾಗೂ ಪರ್ವಕಾಲಗಳಲ್ಲಿ ಯಥಾಶಕ್ತಿ ದಾನವನ್ನು ತನ್ನ ಹೆಸರಿನಲ್ಲಿ ಯೋಗ್ಯರಿಗೆ ಕೊಡಬೇಕು. ವಿಧವಾ ಸ್ತ್ರೀಯು ಆಭರಣಗಳನ್ನು ಧರಿಸಬಾರದು. ಬಿಳಿ ಅಥವಾ ಕೆಂಪು ವರ್ಣದ ವಸ್ತ್ರಗಳನ್ನು ಮಾತ್ರ ಧರಿಸಬೇಕು. ಆಕೆಯು ಮಾಡುವ ಪುಣ್ಯ ಕಾರ್ಯಗಳಿಂದ ಆಕೆಯ ಪತಿಗೆ ಸದ್ಗತಿ ದೊರೆಯುವುದು. ಈ ರೀತಿಯಾಗಿ ಬೃಹಸ್ಪತ್ಯಾಚಾರ್ಯರಿಂದ ಹೇಳಲ್ಪಟ್ಟ ವಿಧವಾ ಧರ್ಮವನ್ನು ದತ್ತಪತ್ನಿ ಸಾವಿತ್ರಿಗೆ ಬೋಧಿಸಿದ ಸಿದ್ಧಪುರುಷರು, ತಂಗಿ, ಪರಲೋಕ ಸಾಧನವಾದ ರಹಸ್ಯ ವಿಷಯಗಳನ್ನು ನಿನಗೆ ವಿವರವಾಗಿ ತಿಳಿಸಿದ್ದೇನೆ. ಈಗ ನೀನು ಧೈರ್ಯವಿದ್ದರೆ ಪತಿಯೊಡನೆ ಸಹಗಮನ ಮಾಡು ಅಥವಾ ವಿಧವಾ ಧರ್ಮವನ್ನು ನಿಷ್ಠೆಯಿಂದ ಆಚರಿಸು ಎನ್ನುತ್ತಾ ಆಕೆಯ ಮೇಲೆ ತಮ್ಮ ಹಸ್ತವನ್ನು ಇಟ್ಟು ಆಶೀರ್ವದಿಸಿದರು. ಆಗ ಸಾವಿತ್ರಿಯು, ಸ್ವಾಮಿ, ಈಗ ತಾನೇ ಪ್ರಾಯಕ್ಕೆ ಕಾಲಿಟ್ಟಿರುವ ನನಗೆ ವಿಧವಾ ಧರ್ಮವು ಕಷ್ಟಸಾಧ್ಯವಾದದ್ದು. ಆದುದರಿಂದ ನಾನು ನನ್ನ ಪತಿದೇವರೊಡನೆ ಸಹಗಮನ ಮಾಡಲು ಸಿದ್ಧಳಿದ್ದೇನೆ ಎಂದು ದೃಶ್ಯವನ್ನು ಕಳಿಸಿಕೊಂಡು ನುಡಿದಳು. ಸಿದ್ಧಪುರುಷರು ಆಕೆಗೆ ಭಸ್ಮ ರುದ್ರಾಕ್ಷಿಗಳನ್ನು ನೀಡಿ, ತಂಗಿ, ನಿನ್ನ ಪತಿಯ ಶವ ಸಂಸ್ಕಾರಕ್ಕೆ ಸಿದ್ಧತೆಗಳನ್ನು ಮಾಡು. ಶ್ರೀ ಗುರು ತೀರ್ಥವನ್ನು ಪ್ರೋಕ್ಷಿಸಿ ಮುತ್ತೈದೆಯರಿಗೆ ಬಾಗಿನ ಕೊಟ್ಟು ನಂತರ ಸಹಗಮನ ಮಾಡು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ಸಾವಿತ್ರಿಯು ತನ್ನ ಪತಿಯ ದೇಹವನ್ನು ನದಿಯ ತೀರಕ್ಕೆ ತೆಗೆದುಕೊಂಡು ಹೋಗಿ ಸಹಗಮನಕ್ಕೆ ಸಿದ್ಧಳಾದಳು. ಉತ್ತರ ಕ್ರಿಯೆಗಳೆಲ್ಲ ಆದ ಮೇಲೆ ಸುವಾಸಿನಿಯರಿಗೆ ಬಾಗಿನವನ್ನು ಕೊಟ್ಟು ಗುರುಪಾದಕ್ಕೆ ನಮಿಸಲು ಗುರುಸನ್ನಿಧಿಗೆ ಬಂದಳು. ಅಶ್ವತ್ಥ ವೃಕ್ಷ ಸನ್ನಿಧಿಗೆ ಬಂದು ಜಪನಿರತರಾಗಿದ್ದ ಗುರುಗಳಿಗೆ ನಮಿಸಿ ಸ್ತೋತ್ರ ಮಾಡಿದಳು. ಶ್ರೀ ಗುರುಗಳು ಅಷ್ಟಪುತ್ರವತಿ ಭವ ಎಂದು ಆಶೀರ್ವದಿಸಿಬಿಟ್ಟರು. ಶ್ರೀ ಗುರು ವಾಕ್ಯವನ್ನು ಕೇಳಿದ ಎಲ್ಲರೂ ಮೂಕವಿಸ್ಮಿತರಾದರು. ಅಲ್ಲಿದ್ದ ಜನರು ಈಕೆಯ ಪತಿ ಮೃತನಾಗಿದ್ದಾನೆ, ಚಿತೆಯೂ ಸಿದ್ಧವಾಗಿದೆ, ಈಕೆಯೂ ಸಹಗಮನ ಮಾಡಲು ಸಿದ್ಧಳಾಗಿದ್ದಾಳೆ. ಆದರೆ ಶ್ರೀ ಗುರುಗಳು ಅಷ್ಟ ಪುತ್ರವತಿ ಭವ ಎಂದು ಹೇಳಿದ್ದಾರಲ್ಲ ಎಂದು ಕೊಂಡು ಒಬ್ಬ ಧೈರ್ಯಶಾಲಿಯ ಮೂಲಕ ಗುರುಗಳಿಗೆ ವಿಷಯ ತಿಳಿಸಿದರು. ಶ್ರೀ ಗುರುಗಳು ಮುಗುಳ್ನಕ್ಕು, ಸಾವಿತ್ರಿಯ ಮಾಂಗಲ್ಯ ಭಾಗ್ಯ ಸ್ಥಿರವಾಗಿದೆ, ಚಿಂತೆ ಬೇಡ, ಕೂಡಲೇ ದತ್ತ ಬ್ರಾಹ್ಮಣನ ಶವವನ್ನು ಇಲ್ಲಿಗೆ ತರಿಸಿರಿ ಎಂದು ಆಜ್ಞಾಪಿಸಿದರು. ಶವವಾಹಕರು ಶವವನ್ನು ಅಲ್ಲಿಗೆ ತಂದರು. ಗುರುಗಳು ಶವದ ಕಟ್ಟುಗಳನ್ನು ಬಿಚ್ಚಿಸಿ ತಮ್ಮ ಶಿಷ್ಯನೊಬ್ಬನ ಮೂಲಕ ತೀರ್ಥಪ್ರೋಕ್ಷಣೆ ಮಾಡಿಸಿದರು. ತಮ್ಮ ಅಮೃತ ದೃಷ್ಟಿಯಿಂದ ಶ್ರೀಗುರುಗಳು ಪ್ರೇತವನ್ನು ನೋಡಲು ದತ್ತ ಬ್ರಾಹ್ಮಣನು ಎದ್ದು ಕುಳಿತನು. ಎಲ್ಲರಿಗೂ ಆಶ್ಚರ್ಯವುಂಟಾಗಿ ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳಿಗೆ ಜಯವಾಗಲಿ ಎಂದು ಜಯಕಾರ ಮಾಡಿದರು. ದತ್ತನು ಸ್ನಾನ ಮಾಡಿ ಗುರುಗಳ ಆಜ್ಞೆಯಂತೆ ಹೊಸ ವಸ್ತ್ರ ಧರಿಸಿ ತನ್ನ ಪತ್ನಿಯನ್ನು ನಾನೇಕೆ ಇಲ್ಲಿಗೆ ಬಂದೆ, ಈ ಮಹಾಪುರುಷರ್ಯಾರು ಎಂದು ಕೇಳಿದನು. ಆಗ ಪತ್ನಿಯು ತನ್ನ ಪತಿಗೆ ನಡೆದ ಸಂಗತಿಯನ್ನೆಲ್ಲವನ್ನೂ ವಿವರಿಸಿದಳು. ದಂಪತಿಗಳು ಗುರುಪಾದಕ್ಕೆ ಮಣಿದರು. ಶ್ರೀ ಗುರುಗಳು ಅವರನ್ನು ಹರಸಿದರು. ಆಗ ಕಿಡಿಗೇಡಿಯೊಬ್ಬನು, ಸ್ವಾಮಿ, ಸತ್ತವರು ಮತ್ತೆ ಬರುವುದು ಹೇಗೆ? ಆಯುಷ್ಯವು ಬ್ರಹ್ಮಲಿಖಿತವೆಂದು ಹೇಳುತ್ತಾರೆ. ಆದರೆ ಈಗ ಮೃತನಾದವನು ಬದುಕಿದ್ದಾನಲ್ಲ, ಏನೀ ವಿಸ್ಮಯ ಎಂದು ಕೇಳಿದನು. ಆ ಮಾತಿಗೆ ಶ್ರೀ ಗುರುಗಳು ನಕ್ಕು, ಬ್ರಹ್ಮಲಿಖಿತವು ಸತ್ಯವೇ ಸರಿ. ಆದರೆ ನನ್ನನ್ನು ನಂಬಿದ ಈ ಭಕ್ತನ ಮುಂದಿನ ಜನ್ಮದ 30 ವರ್ಷ ಆಯಸ್ಸನ್ನು ಈತನಿಗೆ ಈಗಲೇ ನೀಡಿದ್ದೇನೆ ಎಂದರು. ಎಲ್ಲರೂ ಗುರುಮಠಕ್ಕೆ ಹಿಂತಿರುಗಿದರು. ಅಷ್ಟರಲ್ಲಿ ಸೂರ್ಯಾಸ್ತವಾಯಿತು ಎಂಬಲ್ಲಿಗೆ ವಿಧವೆ ಸ್ತ್ರೀಯರ ಧರ್ಮ ಎಂಬ ಶ್ರೀ ಗುರುಚರಿತ್ರೆಯ 32ನೆಯ ಅಧ್ಯಾಯವು ಸಂಪೂರ್ಣವಾಯಿತು.